ಮತ್ತೆ ಬ್ಯಾಗ್ ನಿಮ್ಗೆ ಒನ್ ಇಯರ್ ವಾರಂಟಿ ಇರುತ್ತೆ ಜಿಪ್ ಮತ್ತೆ ಸ್ಟಿಚ್ಗೆ.
ನೀವು ಮೈಸೂರವರಾಗಿದ್ರೆ ಈ FACTORY ಔಟ್ಲೆಟ್ ನ ಒಂದ್ಸತಿ ವಿಸಿಟ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಈಸಿ ಟೆಕ್ ಕನ್ನಡದಿಂದ ನವ್ಯ ಮಾತಾಡ್ತಿರೋದು. ನಾನಿವತ್ತು ಬಂದಿರುವಂತಹ ಜಾಗ ಹೋಲ್ಸೇಲ್ ರೇಟ್ಗೆ, ಅದು ಕಡಿಮೆ ರೇಟ್ ಅಲ್ಲಿ ಬ್ಯಾಗ್ಗಳು ಸಿಗುವಂತದ್ದು. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡಿ ವರ್ತ್ ಅನ್ಸಿದ್ದಕ್ಕೆ ನಾನು ಬಂದು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಯಾವ್ಯಾವ ತರ ಬ್ಯಾಗ್ ಸಿಗುತ್ತೆ ಮತ್ತೆ ಎಷ್ಟು ಡಿಸ್ಕೌಂಟ್ ಸಿಗುತ್ತೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಇಲ್ಲಿ ಯಾವ್ಯಾವ ಟೈಪ್ಸ್ ಅಲ್ಲಿ ಬ್ಯಾಗ್ಗಳು ಸಿಗುತ್ತೆ ಮತ್ತೆ ಬೇರೆ ಅಂಗಡಿಗಳಿಗೆ ಹೋಲ್ಸ್ಕೊಂಡ್ರೆ ಎಷ್ಟು ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ ಹೇಳ್ತೀರಾ?
ಇಲ್ಲಿ ಟೂ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಇದು ಬಂದು gym bag, travel bag, trekking bag, ಮತ್ತೆ ಕಾಲೇಜ್ ಬ್ಯಾಗ್ ಸಿಗುತ್ತೆ, ಮತ್ತೆ ಲ್ಯಾಪ್ಟಾಪ್ ಬ್ಯಾಗ್ ಸಿಗುತ್ತೆ. ಎಂ ಆರ್ ಪಿ ಇಂದ ನಿಮ್ಗೆ ಎಲ್ಲಾ ಬ್ಯಾಗ್ ಇಂದ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇದು ಮಕ್ಕಳಿಗೆ ಡೈಪರ್ ಬ್ಯಾಗು ಸಿಗುತ್ತೆ. ಡೈಪರ್ ಬ್ಯಾಗ್ ಬೇಕಾದ್ರೆ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಒಳಗಡೆ ಹಾ ಎಲ್ಲ ಥಿಂಗ್ಸ್ ಗಳೆಲ್ಲ ಇಟ್ಕೋಬಹುದು, ಈ ತರ ಇರುತ್ತೆ. ಮತ್ತೆ ಏನು ಚೆಲ್ಲಲ್ಲ, ಏನು ಆಗಲ್ಲ. ವಾಟರ್ ಬಾಟಲ್ ಏನಾದ್ರು ಹಾಲಿನ ಬಾಟಲ್ ಏನ್ ಇಟ್ಕೊಂಡ್ರು ಅದು ಇದಾಗಲ್ಲ. L K G U K G ಮಕ್ಳಿಗೂ ಕೂಡ ಬ್ಯಾಗ್ ಇದೆ. ಪ್ರೀ ಕೆ ಜಿ ಸ್ಟಾರ್ಟಿಂಗ್ ಬಂದು ಟೂ ಹಂಡ್ರೆಡ್ ಇಂದ ತೌಸಂಡ್ ಸೆವೆನ್ ಫಿಫ್ಟಿ ವರೆಗೂ ಇರುತ್ತೆ. ಮತ್ತೆ ನಿಮಗೆ ಲಂಚ್ ಬ್ಯಾಗ್ಗಳು ಸಿಗುತ್ತೆ, ಹ್ಯಾಂಡ್ ಬ್ಯಾಗ್ ಸಿಗುತ್ತೆ, ಮೊಬೈಲ್ ಇದು ಫೋರ್ ಹಂಡ್ರೆಡ್ ರುಪೀಸ್. ಇದು ಬಂದು ತೌಸಂಡ್ ಟೂ ಹಂಡ್ರೆಡ್ ಆನ್ಲೈನ್ ಅಲ್ಲಿ ನಿಮ್ಗೆ, ಇಲ್ಲ ಆದ್ರೆ FACTORY ಕಡೆಯಿಂದ ಅಂತ ಹೇಳ್ಬಿಟ್ಟು ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್.
ಇಲ್ಲಿ ಬ್ಯಾಗ್ ಮಾತ್ರ ಅಲ್ಲ, ಸ್ಲಿಪ್ಪರ್ಗಳು ಕೂಡ ಸಿಗುತ್ತೆ. ಅದು up to M R P ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ವರೆಗೂ. ಬನ್ನಿ, ಯಾವ ತರ ಸ್ಲಿಪ್ಪರ್ಗಳು ಸಿಗುತ್ತೆ ಅವ್ರ ಹತ್ರನೇ ಕೇಳೋಣ.
ಇಲ್ಲಿ ಬ್ಯಾಗ್ ಮಾತ್ರ ಅಲ್ಲ, ಸ್ಲಿಪ್ಪರ್ಸು ಇದೆ. ನೈಂಟಿ ರುಪೀಸ್ ಇಂದ ತ್ರೀ ಫಿಫ್ಟಿ ವರೆಗೂ ಇದೆ. ಮತ್ತೆ ಮಕ್ಳಿಗೆ ಕ್ರಾಕ್ಸ್ ಇದೆ, ಮತ್ತೆ ಅದು ಬಿಟ್ರೆ ಶೂಸ್ ಇದೆ, ಲೇಡೀಸ್ಗೂ ಇದೆ, ಜೆಂಟ್ಸ್ಗೂ ಇದೆ. ಸ್ಕೂಲ್ ಶೂಸ್ ಇದೆ, ಡೈಲಿ ವೇರ್ ಸ್ಲಿಪ್ಪರ್ಸ್ ಇದೆ.
ತುಂಬಾ thank you ma'am. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅಂತ. ಇಷ್ಟೆಲ್ಲ ಹೇಳಿದ್ಮೇಲೆ ಲೊಕೇಶನ್ ಹೇಳ್ದೆ ಇರಕ್ಕಾಗುತ್ತಾ? ಮ್ಯಾಪ್ ನಲ್ಲಿ Lunar Bags and Pazzo factory outlet Mysuru ಅಂತ ನೀವು ಸರ್ಚ್ ಮಾಡಿದ್ರೆ ಡೈರೆಕ್ಟ್ FACTORY ಔಟ್ಲೆಟ್ ಲೊಕೇಶನ್ ತೋರಿಸುತ್ತೆ. ನೀವು ಒಂದ್ಸರಿ ವಿಸಿಟ್ ಮಾಡಿ ಹೇಗಿತ್ತು ಅಂತ ಮರಿದೇ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ನೀವೇನಾದ್ರೂ ಮನಿ ಸೇವ್ ಮಾಡ್ಬೇಕು ಅನ್ಕೊಂಡಿದ್ರೆ, ಮನಿ ಸೇವ್ ಮಾಡೋರ್ ಆಗಿದ್ರೆ ಈ FACTORY ಔಟ್ಲೆಟ್ ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ವರ್ತ್ ಇದೆ ಅಂತ. ಧನ್ಯವಾದಗಳು.